ಹಲವಾರು ಜನರಿಗೆ ತಾವು ಮೊದಲು ಖರೀದಿ ಮಾಡಿರುವಂತಹ ಕಾರ್ ಇರಬಹುದು ಅಥವಾ ಯಾವುದೇ ವಸ್ತು ಇದ್ರೂ ಕೂಡ ಅದನ್ನ ಬಹಳ ಅಚ್ಚುಕಟ್ಟಾಗಿ ನೋಡ್ಕೊಳ್ತಾರೆ. ಅದನ್ನ ಮಾರೋದಿರಲಿ, ಅದನ್ನ ಮುಟ್ಟೋದಕ್ಕೂ ಕೂಡ ಬಹುತೇಕ ಜನ ಬಿಡೋದಿಲ್ಲ. ಕಾರಣ ಅಷ್ಟರ ಮಟ್ಟಿಗೆ ಆ ವಸ್ತುಗಳ ಜೊತೆಗೆ, ಕಾರಿನ ಜೊತೆಗೆ ಭಾವನಾತ್ಮಕ ಸಂಬಂಧವನ್ನ ಇಟ್ಕೊಂಡಿರ್ತಾರೆ. ಅದೇ ರೀತಿ ಈಗ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಕೂಡ ತಮ್ಮ ಅಚ್ಚುಮೆಚ್ಚಿನ ಕಾರಿನ ಬಗ್ಗೆ ಒಂದು ಪೋಸ್ಟ್ ಮಾಡಿದ್ದಾರೆ. ಭಾವನಾತ್ಮಕವಾಗಿ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗಾದ್ರೆ ಆ ರಥ ಯಾವುದು, ಆ ಕುರಿತು ಅವರು ಏನ್ ಮಾತನಾಡಿದ್ದಾರೆ, ಆ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
CKR 45 Ambassador car ರಾಜ್ಯ ಬಿಜೆಪಿ ಪಕ್ಷದ ಇಂದಿನ ಸದೃಢ ಸ್ಥಿತಿಗೆ ಈ ಕಾರು ಕ್ರಮಿಸಿದ ಹಾದಿ ಲಕ್ಷಾಂತರ ಮೈಲಿಗಳು. ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಳಿಕ ಇದೇ ಕಾರಿನಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಇಡೀ ರಾಜ್ಯವನ್ನ ಸುತ್ತಿ ಪಕ್ಷವನ್ನ ಸಂಘಟಿಸಿದ್ರು. 1988ರಲ್ಲಿ ಖರೀದಿ ಮಾಡಿದ್ದ ಕಾರಿನ ಜೊತೆಗೆ ಅವಿನಾಭಾವ ಸಂಬಂಧ ಹೊಂದಿದ್ದ ಯಡಿಯೂರಪ್ಪ ರಾಜ್ಯದಲ್ಲಿ ಬಿಜೆಪಿ ಭದ್ರ ಬುನಾದಿ ಹಾಕಲು ಅನಂತಕುಮಾರ್ ಜೊತೆ ಇದೇ ಕಾರಿನಲ್ಲಿ ರಾಜ್ಯದ ಮೂಲೆ ಮೂಲೆಯನ್ನ ಸುತ್ತಿದ್ರು. ಹೀಗಾಗಿ ಅಂದಿನಿಂದಲೂ ಈ ಕಾರನ್ನ ಕಮಲರಥ ಎಂದು ಕರೆಯಲಾಗುತ್ತೆ. ತಮ್ಮ ರಾಜಕೀಯದ ಅದೃಷ್ಟದ ಕಾರು ಎಂದೇ ಭಾವಿಸಿದ್ದ ಬಿಎಸ್‌ವೈ ಎಂಥ ಐಷಾರಾಮಿ ಕಾರುಗಳು ಮನೆಯಲ್ಲಿದ್ರೂ ಚುನಾವಣೆಯ ನಾಮಪತ್ರ ಸಲ್ಲಿಕೆ ಸಮಯದಲ್ಲಿ ಲಕ್ಕಿ ಅಂಬಾಸಿಡರ್ ಕಾರಿನಲ್ಲೇ ಬಂದು ನಾಮಪತ್ರ ಸಲ್ಲಿಸುತ್ತಿದ್ರು. ಹೀಗಾಗಿ ಯಡಿಯೂರಪ್ಪ ಅವರು ಇಂದಿಗೂ ಕೂಡ ಈ ಕಾರನ್ನ ಸುಸ್ಥಿತಿಯಲ್ಲಿಟ್ಟಿದ್ದಾರೆ. ಇದೇ ಕಾರಿನಲ್ಲಿ ಕ್ಷೇತ್ರದಲ್ಲಿ ಓಡಾಟ ಮಾಡಿರುವ ಯಡಿಯೂರಪ್ಪ ಪುತ್ರ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಸಾಮಾಜಿಕ ಜಾಲತಾಣದಲ್ಲಿ ಭಾವನಾತ್ಮಕ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ.
ಇವತ್ತು CKR 45 ಏನು ಕಾರ್ ಏನಿದೆ, ಅಂಬಾಸಿಡರ್ ಕಾರ್ ತಂದೆಯವ್ರೇನು ಬಳಸ್ತಾ ಇದ್ರು. ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಇಷ್ಟೊಂದು ದೊಡ್ಡ ಭದ್ರ ಬುನಾದಿ ಇವತ್ತು ಸಿಕ್ಕಿದೆ ಅಂತ ಹೇಳಿದ್ರೆ, ಯಡಿಯೂರಪ್ಪನವರು, ಅನಂತಕುಮಾರ್ ಜಿ ಅವರು, ಅನೇಕ ಹಿರಿಯರು ಅದೇ ಅಂಬಾಸಿಡರ್ ಕಾರ್ನಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಹಳ್ಳಿ ಹಳ್ಳಿಗೆ ತೆರಳಿ ರಾಯಚೂರು, ಗುಲ್ಬರ್ಗ, ಬಳ್ಳಾರಿ, ಯಾದಗಿರಿ ಯಾವ ಜಿಲ್ಲೆಗಳನ್ನು ಕೂಡ ಬಿಟ್ಟಿಲ್ಲ.
ಬಿಜೆಪಿಯ ಅನೇಕ ನಾಯಕರಿಗೆ ಭಾವನಾತ್ಮಕ ಸಂಬಂಧ ಇದೆ. ಒಂದು ರೀತಿಯಲ್ಲಿ ಈ ಕಾರು ಕಮಲರಥ ಎಂದು ಭಾವನಾತ್ಮಕ ಪೋಸ್ಟ್ ಹಾಕಿದ್ದಾರೆ. ಒಮ್ಮೆ ತರೀಕೆರೆ ಬಳಿ ಈ ಕಾರು ಪಲ್ಟಿಯಾಗಿತ್ತಂತೆ. ಆದರೆ ಒಳಗಿದ್ದವರಿಗೆ ಸಣ್ಣ ಗಾಯವೂ ಆಗದೆ ಪಾರಾಗಿದ್ರು. ಅಷ್ಟು ಸುರಕ್ಷಿತವಾಗಿ ಈ ಕಾರು ಎಲ್ಲರನ್ನ ಕಾಪಾಡಿತ್ತು. ಅಲ್ಲದೆ ಇನ್ನೊಮ್ಮೆ ಸ್ನೇಹಿತರ ಜೊತೆಗೆ ಪ್ರವಾಸಕ್ಕೆ ತೆರಳಲು ಅಂಬಾಸಿಡರ್ ಕಾರನ್ನ ತಂದೆಯ ಬಳಿ ಕೇಳಿದ್ದೆ. ಆಗ ನನ್ನ ತಂದೆ ಕಾರು ಕೊಡಲ್ಲ ಎಂದಿದ್ರು. ಆಗ ತಂದೆ ಯಡಿಯೂರಪ್ಪ ಅವರ ಜೊತೆ ನಾನು ಜಗಳವಾಡಿದ್ದೆ. ಅದು ಪಕ್ಷದ ಕಾರು, ಹಾಗೆಲ್ಲ ಬಳಸುವಂತಿಲ್ಲ ಅಂತ ತಿಳಿಸಿದ್ರು. ಶಿಕಾರಿಪುರದಿಂದ ಶಿವಮೊಗ್ಗಕ್ಕೆ ಆಸ್ಪತ್ರೆಗೆ ತೆರಳುವ ಬಡವರಿಗೆ ಈ ಕಾರು ಕೊಟ್ಟು ಕಳಿಸಿದ್ರು. ಅವರು ಇವರು ಕೇಳಿದ್ರೆ ಕಾರ್ ಕೊಡ್ತೀರಾ, ಮಕ್ಕಳಿಗೆ ಕೊಡೋದಿಲ್ಲ ಅಂತ ಹೇಳಿದ್ದೆ. ಆಗ ಅವರು ನನಗೆ ಎರಡು ತಟ್ಟಿದ್ರು ಅಂತ ಹಳೆಯ ನೆನಪುಗಳನ್ನ ವಿಜಯೇಂದ್ರ ಮೆಲುಕು ಹಾಕಿದ್ದಾರೆ. ಒಟ್ಟಾರೆ ರಾಜ್ಯ ಬಿಜೆಪಿ ಪಕ್ಷ ಸಂಘಟನೆಯ ಭಾಗವಾಗಿದ್ದ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರ ಕುಟುಂಬದ ಅದೃಷ್ಟದ ಕಾರು ಎಂಬ ಖ್ಯಾತಿಗೆ ಪಾತ್ರವಾಗಿರುವ ಅಂಬಾಸಿಡರ್ CKR 45 car ಇದೀಗ ವಿಜಯೇಂದ್ರ ಪೋಸ್ಟ್ ಮೂಲಕ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿರೋದು ನಿಜಕ್ಕೂ ವಿಶೇಷ. ಕ್ಯಾಮರಾಮ್ಯಾನ್ ಸಾವನ್ ಜೊತೆ ನವೀನ್ ಪುರದಾಳ್, guarantee news, ಶಿವಮೊಗ್ಗ.